Sir, Indian parliamentary services ಬಗ್ಗೆ ಏನು ಹೇಳ್ತೀರಿ? ಏನದು ಅಂತ ಒಂದು ವಿವರಣೆ ಕೊಡಿ ನೋಡುವ.
ಸರ್, ಇಂಡಿಯನ್ ಪಾರ್ಲಿಮೆಂಟ್ರಿ ಸರ್ವಿಸನ್ನು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಒಂದು ದಾಖಲೆ ಆಗಬೇಕಾಗಿತ್ತು. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಈ ಲೆಜಿಸ್ಲೇಚರು ಮತ್ತು ಪಾರ್ಲಿಮೆಂಟನ್ನು ನಡವರ್ಸ್ ನಡೆಸಬೇಕಾದ್ರೆ ಕಾರ್ಯದರ್ಶಿಯವರ ಪಾತ್ರ ಭಾಳ ಮಹತ್ತರವಾಗಿರುತ್ತೆ. ಅದಕ್ಕೆ ಅನುಭವ, ವಿದ್ಯಾರ್ಹತೆ is most important. ಏನಾಗಿದೆ, ಇಲ್ಲಿ ಬರೋರೆಲ್ಲ ಇನ್ಫ್ಲೂಯೆನ್ಸ್ ಮೇಲೆ ಬರ್ತಾರೆ, ಶಿಫಾರಸ್ ಮೇಲೆ ಬಂದು ಅಧಿ ಅಧಿಕಾರಿಗಳಾಗ್ಬಿಟ್ಟು ಕಾರ್ಯದರ್ಶಿ ಆಗಿಬಿಡ್ತಾರೆ. ಹಾಗಾಗಿ ಅವರಿಗೆ ಅನುಭವ ಕಮ್ಮಿ ಇರುತ್ತೆ. I A S ಯಾವ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ ಮಾಡ್ತಾರೆ ಅದೇ ರೀತಿ ಮಾಡಬೇಕು ಅಂತೇಳಿ ಸಾವಿರದ ಮೂವತ್ತೇಳರಲ್ಲೇ ಫ್ರೆಡ್ರಿಕ್ ವೈಟು, ಮಾವಲಂಕರು, ದೊಡ್ಡ ದೊಡ್ಡ ಇವರೆಲ್ಲನೂ ಮಾಡ್ತಾರೆ. ಆಮೇಲೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಒಬ್ಬರು ಕಾರ್ಯದರ್ಶಿ ಇತ್ತು, ತೇ ಹನುಮಂತಪ್ಪ ಅಂತ. ಅವರು ಮದ್ರಾಸ್ ಸಂಸ್ಥೆಯಲ್ಲೂ ಸಹ ಸೆಕ್ರೆಟರಿ ಆಗಿದ್ದರು. ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿ ಇಂಡಿಯನ್ ಪಾರ್ಲಿಮೆಂಟರಿ ಸರ್ವಿಸು ಮತ್ತು ಸ್ಟಾಫಿಂಗ್ ಪ್ಯಾಟರ್ನ್ ಅಧ್ಯಕ್ಷರು ಮಾಡ್ತಾರೆ. ಅವರು ವರದಿ ಸಲ್ಲಿಸ್ತಾರೆ. ಆ ವರದಿ ಎಲ್ಲದಕ್ಕೂ ಅಪ್ಲಿಕಬಲ್ ಆಗುತ್ತೆ. ಒಂದು ಸ್ಟೇಟಿಂದ ಇನ್ನೊಂದು ಸ್ಟೇಟ್ಗೆ ಹೋಗಬೇಕು. ನಾನು ಕರ್ನಾಟಕದಿಂದ ತಮಿಳ್ನಾಡು ಹೋಗಬೇಕು, ತಮಿಳ್ನಾಡು ಆಂಧ್ರಗೆ ಹೋಗಬೇಕು, ಡೆಲ್ಲಿಗೆ ಹೋಗಬೇಕು, ಎಲ್ಲ ಮಾಡಬೇಕು ಅಂದಾಗ ಏನಾಗುತ್ತೆ, ಅಲ್ಲಿ ಸರ್ದಾರ್ ಹುಕುಮ್ ಸಿಂಗ್ ಅಂತ ಒಬ್ಬ ಸಭಾಧ್ಯಕ್ಷರು ಇರ್ತಾರೆ.
ಹಾಂ, ಟ್ರಾನ್ಸ್ಫರ್ ಆಗಬೇಕು
ಅವ್ರಿಗೆ ಅಲ್ಲಿ ಪಾರ್ಲಿಮೆಂಟರಿ ಸ್ಟಾಫ್ ಏನು ಮಾಡ್ತಾರೆ, ಬೇರೆಯವ್ರು ಬಿಟ್ರೆ ಅವರು ಪ್ರಮೋಷನ್ ಸಿಗಲ್ಲ ಅಂತೇಳ್ಬಿಟ್ಟು ಅವರು ಪ್ರೆಷರ್ ಹಾಕಿ ಹಾಕಿ ಏನು ಮಾಡ್ತಾರೆ, ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತಾರೆ. ಸೊ ಇದು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆರಡು ಸಭೆ ಆಗಿದೆ ಸರ್ ಅದು ಸಾವಿರದ ಒಂಬೈನೂರ ಮೂವತ್ತೇಳರಿಂದ ಇಲ್ಲಿ ತನಕ. ಆಮೇಲೆ ನಮ್ಮ ಆಂಧ್ರದ ಒಬ್ಬರು ಸ್ಪೀಕರ್ ಇದ್ದರು, ಅವರು ಏನಿದಲ್ಲಿ ತೀರೋಗ್ಬಿಟ್ರು, ಅದು ಹೆಲಿಕಾಪ್ಟರ್ ಕ್ರಾಶಲ್ಲಿ ತೀರೋದು.
ಹೆಲಿಕಾಪ್ಟ್ರಲ್ಲಿ. ಹ್ಞೂ, ಯೋಗಿ,
ಅವ್ರ ಪೀರಿಯಡಲ್ಲಿ ಇಂಪ್ಲಿಮೆಂಟ್ ಆಗಬೇಕು. ಹಾಂ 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 ಇವಾಗ ಏನೋ ಅವ್ರ ಹೆಸರು ಮರ್ತೋಯ್ತಾನೆ, ಬಾಲಯೋಗಿ ಬಾಲಯೋಗಿ ಅವರು ಅವರು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಭಾಳ ಕಷ್ಟಪಟ್ಟು ಎಲ್ಲ ಮಾಡಿ ರೆಸೊಲ್ಯೂಷನ್ ಪಾಸ್ ಮಾಡೋ ಮಾಡೋಕ್ಕೆ ಹೊರಟಿರ್ತಾರೆ.
ಹಾಂ, ಬಾಲಯೋಗಿ.
ದುರದೃಷ್ಟವತ್ತು ಅವರು ಏನು ಇದರಲ್ಲಿ ತೀರೋಗ್ಬಿಡ್ತಾರೆ. ಆಮೇಲೆ ಹಾಗೆ ಹಾಗೆ ನಿಲ್ತಾರೆ, stand still, it has not seen the light of the day. Why it is required ಅಂದರೆ, ಇಲ್ಲಿ ಅನುಭವ, ಬರೀ ಮಿದ್ ವಿದ್ಯಾರ್ಹತೆ ಅಲ್ಲ, ಅನುಭವ, ಇನ್ಡೆಪ್ತ್ ಸ್ಟಡಿ ಬೇಕು, ಆಸಕ್ತಿ ಇರಬೇಕು, ಝೀಲ್, ಎಂಥೂಸಿಯಮ್ ಇವೆಲ್ಲ ಇರಬೇಕು. ಅಂಥವ್ರು ಮಾತ್ರ ಇಲ್ಲಿ ಕಾರ್ಯದರ್ಶಿಯಾಗಿ ಇರೋದಕ್ಕೆ ಲಾಯಕಿದೆ. ಅದಕ್ಕೋಸ್ಕರ ಮಾಡಬೇಕು ಅಂದರೆ ನಾವು ಈ ಹೇಗೆ I A S I P S ಮಾಡ್ತೀವಿ, I R, ಅದೇ ರೀತಿ ಎಕ್ಸಾಮ್ ಕಂಡಕ್ಟ್ ಮಾಡಿ ಅರ್ಹತೆ ಅರ್ಹತೆ ಇದ್ದರೆ ಅಂಥವ್ರನ್ನ ಸೆಲೆಕ್ಟ್ ಮಾಡಿ ಅವ್ರೇನು ಮಾಡ್ತಾರೆ, ಯಾರಿಗೂ ಕೇರ್ ಮಾಡಲ್ಲ, ನಿರ್ಬಿಡೆ, ಆಯಿತಾ, ನಿರ್ಭಯ, ಹಾಂ, ನಿಯಮಗಳನ್ನ ಬರೀತಾರೆ, ನಿಯಮಗಳನ್ನ ಅವರು ಪಾಲಿಸ್ತಾರೆ.
Indian parliament service ವಸ್ತುನಿಷ್ಠವಾಗಿರ್ತಾರೆ. ಹೌದು,
ಅದನ್ನೇ ಅವ್ರಿಗೆ ಹೆದರ್ಕೊಳ್ಳದೆ ಕಡತಗಳಲ್ಲಿ ಸಭಾಧ್ಯಕ್ಷರಿಗೆ ಸಭಾಪತಿಗಳಿಗೆ ತಿಳಿಸಿದ್ರೆ ಆವಾಗ ಈ ಸ್ಟ್ಯಾಂಡರ್ಡ್ ಏನು ಕಮ್ಮಿ ಆಗ ಆಗೋದಿಲ್ಲ. ಈಗ deterioration of standard of debates is because of the lack of experience by the officers. ಆಮೇಲೆ ಪ್ರಿಸೈಡಿಂಗ್ ಆಫೀಸರ್ಸು ಹೊಸಬ್ರು ಇರ್ತಾರೆ. ಇಲ್ಲಿ ಪ್ರಿಸೈಡಿಂಗ್ ಆಫೀಸರ್ ಆಗಬೇಕಾದ್ರೂ ಸಹ ಒಂದು ಮೂರು ನಾಲ್ಕು ಸರಿ ಮಂತ್ರಿಗಳಾಗಿರಬೇಕು, ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ಅನುಭವ ಇಂಥವ್ರು ಮಾತ್ರ ಸ್ಪೀಕರ್ ಮಾಡಬೇಕು. ಯಂಗ್ಸ್ಟರ್ಸ್ ಮಾಡಿಬಿಟ್ಟು ಏನಾಗುತ್ತೆ, ಅವ್ರಿಗೆ ಒಂಥರ ಕೈ ಕಟ್ಟಾಕಂಗೆ ಆಗ್ಬಿಡುತ್ತೆ. ಅವ್ರಿಗೆ ಅದು ಮುಂದೆ ಭವಿಷ್ಯ ಇರಲ್ಲ, ನಾನು ಮುಂದೆ ಮಂತ್ರಿ ಆಗಬೇಕು ಅಥವಾ ನನ್ನ ಮಕ್ಳಿಗೆ ಏನಾದರೂ ಬೇಕಾಗುತ್ತೆ ಮುಂದೆ ಪ್ರ ಅನುಕೂಲ ಮಾಡಿಕೊಡು, ಈ ಥರದ ಇದ್ದ ಇದ್ದರೆ ಅಂಥವ್ರನ್ನ ಸಭಾಧ್ಯಕ್ಷರು ಮಾಡಲೇಬಾರ್ದು. ಸಭಾಧ್ಯಕ್ಷ ಆಗಿದ್ದಂಥವ್ರು ಯಾವುದೇ ರೀತಿಯ ಆಸೆ ಆಕಾಂಕ್ಷೆಗಳು ಆಮಿಷಗಳು ಇರಬಾರ್ದು. The moment is elected as speaker, he he becomes a non party man. ಆ ಥರ. ಆಮೇಲೆ ಮುಖ ನೋಡಿ ಮುಖ್ಯಮಂತ್ರಿಗಳ ಮುಖ ನೋಡೋದು, ಈ ಕಡೆ ಅಪೋಸಿಷನ್ ಮುಖ ನೋಡಿ ರೂಲಿಂಗ್ ಕೊಡೋದಾಗಲಿ ಮಾಡೋದಿಲ್ಲ ಅವರು. ಇಲ್ಲಿ ವೈಕುಂಠ ಬಾಳಿಗ ಅಂತ ಇದ್ದರು ದಕ್ಷಿಣ ಕನ್ನಡದವರು, ಅವರು ಯಾರೂ ಕೇರ್ ಮಾಡ್ತಿರ್ಲಿಲ್ಲ. ಅದೇ ರೀ ಅಲ್ಲಿ ಮೌಲಂಕರ್ ಅಂತ ಇದ್ದರು ಏನು ಇದರಲ್ಲಿ ಪಾರ್ಲಿಮೆಂಟಲ್ಲಿ. ಆಮೇಲೆ ಫ್ರೆಡ್ರಿಕ್ ವೈಟ್ ಅಂತ ಇದ್ದರು, ಅಬ್ದುಲ್ ರಹೀಮ್ ಅಂತ ಇದ್ದರು. ಅವರೆಲ್ಲನೂ ಅವ್ರ ಡಿಸಿಷನ್ಸಲ್ಲಿ ಏನಿದ್ರು ರೂಲ್ಸ್ ಬಿಟ್ಟು ಏನೂ ಹೋಗ್ತಿರ್ಲಿಲ್ಲ. ಅದು ಟ್ರೆಷರಿ ಬೆಂಚ್ ಮುಖ ನೋಡೋದಾಗಲಿ ಅಪೋಸಿಷನ್ ಮುಖ ನೋಡೋದಾಗಲಿ ನೋಡದೆ ರೂಲ್ಸ್ ಏನದು ಫಾಲೋ ಮಾಡ್ತಾರೆ. ಇಲ್ಲಿ ನಮ್ಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ವೈಲೇಷನ್ ಆಗ್ತಾದೆ. ಈಗ ನಾನು ಹೇಳ್ತಾ ಇದ್ದೀನಿ ಬರೀ ವೈಲೇಷನ್. ಫಾರ್ ಎಕ್ಸಾಂಪಲ್ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಗಮನ ಸೆಳೆಯುವ ಸೂಚನೆ ಅಂತಿದೆ, ಒಂದು ದಿನಕ್ಕೆ ಎರಡು ಎರಡು ಅಂತಿದೆ. ಇತ್ತೀಚಿನ ಇಪ್ಪತ್ತು ಇಪ್ಪತ್ತೈದು ಗಮನ ಸೆಳೆಯುವ ಸೂಚನೆ. ಗಮನ ಸೆಳೆಯುವ ಸೂಚನೆ ಅಂದರೆ ಅದು ಸರ್ಕಾರ ಉತ್ತರ ಬರುತ್ತೆ, ಅದಕ್ಕೆ ಅವರು ಸ್ಪಷ್ಟೀಕರಣ ಅಷ್ಟೇ ಕೊಡೋದು, ಬೇರೆ ಏನಿರಲ್ಲ. ಈಗ ಗಂಟೆಗಟ್ಟಲೆ ಕಾಲಿಂಗ್ ಅಟೆನ್ಷನ್ ಮಾಡ್ತಾರೆ, it has no value.
ಅದ್ರ ಬಗ್ಗೆ ಮಾತಾಡ್ತಾರೆ.
ಮೊನ್ನೆ ಬೆಳಗ ಆಮೇಲೆ ಝೀರೋ ಅವರು ಅಷ್ಟೇ.
ಜೀರೋ ಅವರ್ ಜೀರೋ ಅವರು
ಝೀರೋ ಅವರ್ ಅಂದರೆ ಲಿಮಿಟೆಡ್ ಟು ತರ್ಟಿ ಸೆಕೆಂಡ್ಸ್ ಅಥವಾ ಒನ್ ಮಿನಿಟ್ ಅಂತ ಇದೆ. ಪಾರ್ಲಿಮೆಂಟಲ್ಲಿ ಏಳು ತೊಗೊಳ್ತಾರೆ, ಇಲ್ಲಿ ಹತ್ತು ಎಷ್ಟು ತೊಗೊಳ್ತಾರೆ. It it lost its sanctity. ಇವತ್ತು ಸದನ ನಡೀತಾ ಇರುತ್ತೆ, ಮುಂದೂಡಿ ನಾಳೆ ಬೆಳಗ್ಗೆ ಸೇರ್ತೀವಲ್ಲ ಸರ್, ಅಷ್ಟರಲ್ಲಿ ಆಗಬಾರ್ದಂಥ ಘಟನೆಗಳು ಆದರೆ ಅಂಥ ವಿಷಯಗಳು ಮಾತ್ರ ಶೂನ್ಯ ವೇಳೆಯಲ್ಲಿ ತೊಗೊಳ್ಳೋದು, ಯಾವ್ಯಾವುದೋ ವಿಷಯಗಳು ತೊಗೊಳ್ಳೋದಿಲ್ಲ. ಇವತ್ತು ಹೌಸ್ ನಡೀತೆ, ಸಾಯಂಕಾಲ ಅರ್ಜೆಂಟಾಗಿ ನಾಳೆ ಬೆಳಗ್ಗೆ ಸಮಾವೇಶ ಆಗೋದ್ರೊಳಗಡೆ ಆಗಬಾರ್ದಂಥ ಘಟನೆಗಳಾಗಿದ್ದರೆ, ಯಾ ಎಸ್ ವೀನಾ ಸರ್ಕಸ್ ದುರಂತ ಆಯಿತು, ಯಾವುದೋ ಒಂದು ಕಣ್ಣಿದೆ ಅಂಥ ಏರ್ ಕ್ರ್ಯಾಶ್ ಆಯಿತು, ಅಂಥ ವಿಷಯಗಳು ಮಾತ್ರ ಶೂನ್ಯ ವಿಷಯ.
ಅಚಾನಕ್ ನಡೆದ್ರೆ ಭೂಕಂಪ ಆಯಿತು, ರೈಲ್ವೆ ಅಪಘಾತ ಆಯಿತು. ಹಾಂ,
ಈಗ ದಿನನಿತ್ಯದ ಎಲ್ಲನೂ ಶೂನ್ಯ. ಅದಕ್ಕೆ ನಿಮಗೆ ರಾಜ್ಯಪಾಲರ ಭಾಷಣ ಮೇಲೆ ಅವಕಾಶ ಇರುತ್ತೆ, ಬಡ್ಜೆಟ್ ಮೇಲೆ ಚರ್ಚೆ ಮಾಡೋಕ್ಕೆ ಅವಕಾಶ ಇರುತ್ತೆ, ಬಿಲ್ ಅಂಥವನ್ನೆಲ್ಲ ಬಳಸ್ಕೊಂಡು ಅದ್ರಲ್ಲಿ ಮಾಡಬೇಕು. ದಿನ ವೇಳೆಗಾದರೆ ಒಂದು ಇಪ್ಪತ್ತು ಶೂನ್ಯ ವೇಳೆ ಕೊಡೋದು. ಆಮೇಲೆ ಅಡ್ಜರ್ನ್ ಮೋಷನ್ಗೆ lost its value. Adjourn the house ಅಂದರೆ ಸರ್ಕಾರದ ಕಲಾಪಗಳನ್ನ ಮುಂದೂಡಬೇಕು ಅಂದರೆ ಅತ್ಯಂತ ಗಂಭೀರವಾದ ವಿಷಯಗಳಿರಬೇಕು. ಹಿಂದೆ ನಾಗರತ್ನಮ್ಮ ಅಂತಿದ್ರು, ಕೆ ಎಸ್ ನಾಗರತ್ನಮ್ಮ ಅವ್ರ ಪೀರಿಯಡಲ್ಲಿ, ವೈಕುಂಠ ಬಾಳಿಗ ಅವ್ರ ಪೀರಿಯಡಲ್ಲಿ, ಆಮೇಲೆ ಕಲ್ಮಣ್ಕರು, ಆಮೇಲೆ ದರ್ಶ we are Sudarshan, Chandrashekhar, B L Shankar ಎಲ್ಲ ನಿಯಮಗಳನ್ನ ಪಾಲಿಸ್ತಾ ಇದ್ರು. ಸುಮ್ಮ ಸುಮ್ಮನೆ ಅಡ್ಜರ್ನ್ ಮೋಷನ್ ಕೊಡ್ತೀವಿ. ಆಮೇಲೆ ಅಡ್ಜರ್ನ್ ಮೋಷನ್ಗೆ ಹೌಸಲ್ಲಿ ಪ್ರಸ್ತಾಪ ಮಾಡೋಕೆ ಅವಕಾಶನೇ ಇಲ್ಲ. ಅವರು ಫಸ್ಟು ಇವತ್ತು ಬೆಳಗ್ಗೆ ಸದನ ಸೇರುತ್ತೆ ಅಂತ ಒನ್ ಅವರ್ ಮುಂಚೆ ಕೊಟ್ಟರೆ ಅದನ್ನು ಅವ್ರು ರಿಜೆಕ್ಟ್ ಮಾಡಿದರೆ ಅವ್ರಿಗೆ ಟೇಬಲ್ ಮೇಲೆ ಕವರ್ ಹಾಕ್ಬಿಟ್ಟು ಸದಸ್ಯರು ಟೇಬಲ್ ಇಟ್ಬಿಡ್ತಾರೆ, ಮತ್ತು ಅವ್ರು ಪ್ರಸ್ತಾಪ ಮಾಡೋಂಗಿಲ್ಲ, ಮಾಡೋ ಹಾಗೆ ಇಲ್ಲ.
ಹೌದು.
ಈಗೇನಾಗಿದೆ, ಅಧ್ಯಕ್ಷನ ನಿಲುವಳಿ ಸೂಚನೆ ಕೊಟ್ಟು ಏನಾಯಿತು ಅನ್ನೋದು ಆಯಿತು, ಪ್ರಿಲಿಮಿನರಿ ಸಬ್ಮಿಷನ್ ಕೊಡ್ತೀನಿ ಅದು, ಆಮೇಲೆ ಕನ್ವರ್ಟ್ ಮಾಡಿ, ಇವೆಲ್ಲನೂ ಬ್ಯಾಡ್ ಪ್ರೆಸಿಡೆಂಟ್ಸು, ಕಾನೂನು ಬಾಹಿರವಾಗಿ ನಡೀತಾ ಇದೆ. ನಿಲುವಳಿ ಸೂಚನೆ lost its sanctity. K S Nagarathnamma ಇದ್ದರು, ಬಿ ಜಿ ಬಣಕಾರ್ ಇದ್ರು. ನಿಲುವಳಿ ಸೂಚನೆ ಒಂದು ಸಾರಿ ತೀರ್ಪು ಕೊಟ್ಬಿಟ್ರೆ ನೀವು ಕೊಟ್ಟ ನೋಟಿಸ್ನ ಸ್ಟಡಿ ಮಾಡಿ ಪರಿಶೀಲಿಸಿದ್ವಿ, ಇದು ನಿಯಮಕ್ಕೆ ಅನುಗುಣವಾಗಿದೆ ಅಂದರೆ ಮಾತ್ರ ಪ್ರಸ್ತಾಪ ಮಾಡೋ ಅವಕಾಶ ಕೊಡ್ತೀವಿ. ಇವಾಗ ನೀ ಕೊಟ್ಟ ಮೇಲೆ ಅವ್ರು ರೈಟ್ ಮ್ಯಾಟ್ರ್ ಆಫ್ ರೈಟ್ ಆಗಿಬಿಟ್ಟಿದೆ. ನಾನು ನಿಲುವಳಿ ಸೂಚನೆ ಕೊಟ್ಟಿದ್ದೆ, ಅದೇನಾಯಿತು ಆಯಿತು ಅಂತ ಪ್ರಿಲಿಮಿನರಿ ಸಬ್ಮಿಷನ್ ಕೊಟ್ಟು it has become a routine affair. It is all against the parliamentary practice and procedure. It lost its sanctity. Adjourn motion zero ಅವರ್ಗೆ ಬೆಲೆನೇ ಇಲ್ಲ, ಕಾಲಿಂಗ್ ಅಟೆನ್ಷನ್ಗೆ ಬೆಲೆ ಇಲ್ಲ. ಅದರಿಂದ ಸದನ ಕಲಾಪ ನಡೆಸಬೇಕಾದ್ರೆ ಸಭಾಧ್ಯಕ್ಷರಿಗೆ ಅನುಭವ ಇರಬೇಕು. ಸಭಾಧ್ಯಕ್ಷರಿಗೆ ಆಫೀಸರ್ಸು ಟೀಮ್ ಏನಿರುತ್ತಲ್ಲ, ನಮ್ಮಲ್ಲಿ ಸಂಶೋಧನೆ ಮತ್ತು ಉಲ್ಲೇಖನ ಅಂತ ಶಾಖೆ ಅಂತಿದೆ. ಈಗ ಪಾಪ ಅಲ್ಲಿ ಧನಂಜಯ ಅಂತಾರೆ, ಭಾಗ್ಯ ಅಂತ, ಅವರೆಲ್ಲ ಚೆನ್ನಾಗಿ ಸ್ಟಡಿ ಮಾಡ್ತಾರೆ. ಅಂಥವ್ರನ್ನ ಕರೆದು ಅವ್ರು ಕೇಳಿ ಕಾರ್ಯದರ್ಶಿ ಮೂಲಕ ಅವರು ತೀರ್ಮಾನ ತಗೋಬೇಕು. ಅದೇನೋ ಯಾಕೆ ಆಯಿತೋ ಗೊತ್ತಾಗ್ತಿಲ್ಲ, ಎಲ್ಲ ಈ ಥರ ಅಹಿತಕರ ನಡೀತಾ ಇದೆ.
ಈಗ ನಿಯಮ ಉಲ್ಲಂಘನೆ ಮಾಡೋದೇ ಸದನ ಆಗಿದೆ.
ನಿಯಮ ಉಲ್ಲಂಘನೆ ಮಾಡಿ ಸದನ. ಅದಕ್ಕೋಸ್ಕರ Dignity, decorum, discipline to be maintain ಅಂತೇಳಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ, ಎರಡು ಸಾವಿರದ ಒಂದರಲ್ಲಿ ಒಂದು ಡೆಲ್ಲಿಲಿ ಸಭೆ ಆಗುತ್ತೆ. ಅದರಲ್ಲಿ ಅಖಿಲ ಬಾ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು, ಎಲ್ಲ ರಾ ಎಲ್ಲ ರಾಜ್ಯದ ವಿರೋಧ ಪಕ್ಷ ನಾಯಕರುಗಳು, ಎಲ್ಲ ಸಭಾ ಪೀಠಾಸನಾಧಿಕಾರಿಗಳು, ಎಲ್ಲ ವಿಪ್ಗಳು ಸೇರ್ತಾರೆ. ದೊಡ್ಡ ದೊಡ್ಡ ಎಲ್ಲ ನಮ್ಮ ನಮ್ಮ ರಾಜ್ಯವ್ರದ್ದು ಇದ್ದಾರೆ. ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿ ಡಿಸ್ಕಷನ್ ಮಾಡಿ ಥ್ರೆಡ್ಬೇರ್ ಡಿಸ್ಕಷನ್ ಆಗುತ್ತೆ, ನಿರ್ಣಯ ತೊಗೊಳ್ತಾರೆ. ಇನ್ನು ಮುಂದೆ ಈ ರೀತಿ ಆಗಬಾರ್ದು ಅಂತ ರೆಸೊಲ್ಯೂಷನ್ ಆಗುತ್ತೆ. ಆಯಿತಾ? ರೆಸೊಲ್ಯೂಷನ್ ಎರಡು ಸರಿ ಆಗುತ್ತೆ, ತೊಂಬತ್ತೆರಡರಲ್ಲಿ, ಎರಡು ಸಾವಿರದ ಒಂದರಲ್ಲಿ. ಯಾವುದು ಇವತ್ತವರೆಗೂ ಇಂಪ್ಲಿಮೆಂಟ್ ಆಗಿಲ್ಲ. ಬೇಕಾದ್ರೆ ಯಾರು ನೋಡೋಕ್ಕೆ ಹೋಗಿಲ್ಲ. ಯಾರು ಅಲ್ಲಿ ಭಾಷಣ ಮಾಡಿದ್ದಾರೆ ಅವರೇ ರೂಲ್ಸಲ್ಲಿ ಉಲ್ಲಂಘನೆ ಮಾಡಿದ್ದಾರೆ. ಅದರಿಂದ dignity, decorum, discipline to be maintain ಅಂದರೆ ಬರೀ ಕ್ವಾಲಿಫಿಕೇಷನ್ ಅಷ್ಟೇ ಅಲ್ಲ, ಅರ್ಹತೆ, ಅನುಭವ ಮತ್ತು ಯಾತಕ್ಕಾಗಿ ನಾವು ಜನಪ್ರತಿನಿಧಿಗಳಾಗಿ ಬಂದಿದ್ವಿ, ಜನಗಳ ಸಮಸ್ಯೆಗಳ ಬಗೆಹರಿಸಿ ಬಿಟ್ಬಿಟ್ಟು ಪಕ್ಷದ ರಾಜಕೀಯ, ಪಕ್ಷದ ವಿಷಯಗಳನ್ನ ತಗೊಳ್ಳೋದು, ಪಕ್ಷದ ವಿಚಾರಗಳ ಬಗ್ಗೆ ಜಗಳ ಮಾಡೋದು, yes yes criminal waste to exchequer, state exchequer loss ಮಾಡ್ತಾ ಇದೆ.
ವೈಯಕ್ತಿಕ ವಿಷಯ.
ಅದು ಬಿಟ್ಟರೆ ಏನು ಉಪಯೋಗ ಆಗ್ತಿಲ್ಲ.
ತುಂಬ ಧನ್ಯವಾದ ಸರ್.
ಅದಕ್ಕೆ ನನ್ನ ಹೆಸರು ಟಿ ಎನ್ ಧ್ರುವಕುಮಾರ್ ಅಂತ.
ನಿಮ್ಮ ಹೆಸರು ಹೇಳಿ ಒಂದು ಸಲ.
ನಾನು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಸೇವೆಗೆ ಸೇರಿದ್ದು. ಗೋವಾದಲ್ಲೂ ಸಹ ಸೆಕ್ರೆಟರಿ ಆಗಿದ್ದೀನಿ. ನಾನು ನಿವೃ ನಿವೃತ್ತಿಯಾಗಿ ಹದಿಮೂರು ವರ್ಷ ಆಗಿದೆ ಸರ್. ನಾನು ನಾನೀಗ ನಾನು ಒಂದು ಪುಸ್ತಕ ಬರಿತಾ ಇದ್ದೆ ಇದ್ರ ಬಗ್ಗೆನೇ ಇತ್ತೀಚೆ, ಈ ಈ ಪಾರ್ಲಿಮೆಂಟ್ರಿ ಪ್ರಿವಿಲೇಜಸ್ ಬಗ್ಗೆ.
ತುಂಬ ಧನ್ಯವಾದಗಳು. Thank you sir, ಧನ್ಯವಾದ.